ಇವತ್ತು ಪುಸ್ತಕ ಸಂತೆ ಈ ರೀತಿ ನಿಮ್ಮೂರ ಕಡೆ ಯಾವ ಸಂತೆಗಳು ನಡೀತಪ್ಪ? ಸಂತೆಗಳು ನಡೀತಾ ಇರುತ್ತೆ, ವಾರಕ್ಕೊಂದ್ಸಲಿ ನಡೆಯುತ್ತೆ.
ದನಗಳ ಸಂತೆ
ಆದರೆ ಪುಸ್ತಕ ಸಂತೆ ನಡೆಯೋದು ಕಡಿಮೆ, ಆಗಾಗ ನಡೀಬೇಕು. ಮತ್ತು ಹೊಸ ಹೊಸ ಯುವ ಕವಿಗಳು, ಯುವ ಕಾದಂಬರಿಕಾರರು ಉತ್ತೇಜನ ಕೊಡಬೇಕು. ಮತ್ತು ಪುಸ್ತಕಗಳನ್ನು ತಗೊಂಡು ಓದುವಂಥ ಹವ್ಯಾಸ ಮಾಡ್ಕೋಬೇಕು. ಮತ್ತು ವಿಮರ್ಶೆ ಕೂಡ ಮಾಡಬೇಕು. ವಿಮರ್ಶೆ ಆದಾಗ ಮಾತ್ರ ಅದರಲ್ಲಿ ಏನಾದರೂ ಲೋಪಗಳಿದ್ದರೆ ಸರಿ ಮಾಡ್ಕೊಳ್ಳುವಂಥದ್ದು ಅಥವಾ ಬರೆದಿರ್ತಕ್ಕಂಥದ್ದನ್ನು ಇನ್ನೂ ಮುಂದಕ್ಕೆ ಜನಕ್ಕೆ ಹತ್ತಿರವಾಗ ಹತ್ತಿರವಾಗುವಂಥ ಬರವಣಿಗೆಗೆ ಸಹಾಯ ಆಗುತ್ತೆ. ಮತ್ತು ನಮ್ಮ ಸರ್ಕಾರ ಕೂಡ ಬಂದ ಮೇಲೆ ಯಾವುದೇ ಕಾರ್ಯಕ್ರಮದಲ್ಲಿ ಹಾರಗಳು ಹಾಕಬೇಡಿ, ಅದಕ್ಕೆ ಬದಲು ಪುಸ್ತಕ ಕೊಡಿ ಅಂತ ನಮ್ಮ ಸರ್ಕಾರ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಆದೇಶ ಮಾಡಿದರು. ಈಗ ಪುಸ್ತಕಗಳು ಯಾವುದೇ ಕಾರ್ಯಕ್ರಮಕ್ಕೆ ಹೋದರೂ ಕೂಡ ಪುಸ್ತಕಗಳನ್ನು ಕೊಡ್ತಾ ಇದ್ದಾರೆ. ಇದರಿಂದ ಪುಸ್ತಕಗಳನ್ನು ಒಂದು ಓದೋದಕ್ಕೆ ಪ್ರೇರೇಪಣೆ ಆಗುತ್ತೆ. ಜನನೂ ಅಷ್ಟೇ ಎಲ್ಲದಕ್ಕೂ ಬೇಕಾದಷ್ಟು ಖರ್ಚು ಮಾಡ್ತಾರೆ. ಈ ಪುಸ್ತಕಗಳನ್ನು ಕೂಡ ಓದಿ ಅದರಲ್ಲಿರ್ತಕ್ಕಂಥ ವಿಚಾರಗಳನ್ನು ಬರೀ ಕನ್ನಡನೇ ಓದಿ ಅಂತೇನೇ ಅಲ್ಲ, ಕನ್ನಡನೂ ಓದಬೇಕು ನಮ್ಗೆ, ಯಾಕಂದರೆ ಕರ್ನಾಟಕ ಅಲ್ವಾ. ಅದ್ರ ಜೊತೆಗೆ ಬೇರೆ ಬೇರೆ ಭಾಷೆಗಳು ಅವ್ರು ಬರೋವಾಗಿದ್ದರೆ ಅದನ್ನು ಕೂಡ ಓದಿ ಅರ್ಥ ಮಾಡಿಕೊಂಡ್ರೆ ಪ್ರಪಂಚ ಏನು ಅಂತ ಅವ್ರಿಗೂ ಕೂಡ ಗೊತ್ತಾಗುತ್ತೆ. ಅದರಿಂದ ಇವತ್ತು ಚಿತ್ರಸಂತೆ ಕನ್ನಡ ಕನ್ನಡ ಕನ್ನಡಕ್ಕೆ ಸಂಬಂಧಪಟ್ಟಿದ್ದು. ಆದ್ದರಿಂದ ಕನ್ನಡ ಕವಿಗಳಿಗೆ, ಕನ್ನಡ ಬರಹಗಾರರಿಗೆ ನಾವು ಉತ್ತೇಜನ ಕೊಡಬೇಕಾಗಿದ್ದರೆ ಈ ಥರದ ಪುಸ್ತಕಗಳ ಒಂದು ಸಂತೆಗಳು ಆಗಾಗ ಆಗ್ತಾ ಇರಬೇಕು. ಮತ್ತು ಇದರಲ್ಲಿ ಬಂದು ಭಾಗವಹಿಸಿದಂಥ ಲೇಖಕರು ಬಂದಿದ್ದರು, ಅದೇ ರೀತಿ ಪ್ರಕಾಶಕರು ಬಂದಿದ್ದರು, ಮತ್ತು ಅಂಗಡಿಗಳು ಹಾಕಿದ್ದಾರೆ ಒಂದು ನೂರ ಮೂವತ್ತು ಸ್ಟಾಲ್ಸು. ಮತ್ತು ಭಾಳ ಜನ ಕನ್ನಡ ಪ್ರೇಮಿಗಳು ಬಂದಿದ್ದಾರೆ ಕಾರ್ಯಕ್ರಮಕ್ಕೆ. ಎಲ್ರಿಗೂ ಅಭಿನಂದನೆ. ಇವತ್ತು ಪುಸ್ತಕ ಸಂತೆ ಈ ರೀತಿ ನಿಮ್ಮೂರ ಕಡೆ ಯಾವ ಸಂತೆಗಳು ನಡೀತಪ್ಪ? ಸಂತೆಗಳು ನಡೀತಾ ಇರುತ್ತೆ, ವಾರಕ್ಕೊಂದ್ಸಲಿ ನಡೆಯುತ್ತೆ.
ದನಗಳ ಸಂತೆ.
ಆದರೆ ಪುಸ್ತಕ ಸಂತೆ ನಡೆಯೋದು ಕಡಿಮೆ, ಆಗಾಗ ನಡೀಬೇಕು. ಮತ್ತು ಹೊಸ ಹೊಸ ಯುವ ಕವಿಗಳು, ಯುವ ಕಾದಂಬರಿಕಾರರು ಉತ್ತೇಜನ ಕೊಡಬೇಕು. ಮತ್ತು ಪುಸ್ತಕಗಳನ್ನು ತಗೊಂಡು ಓದುವಂಥ ಹವ್ಯಾಸ ಮಾಡ್ಕೋಬೇಕು. ಮತ್ತು ವಿಮರ್ಶೆ ಕೂಡ ಮಾಡಬೇಕು. ವಿಮರ್ಶೆ ಆದಾಗ ಮಾತ್ರ ಅದರಲ್ಲಿ ಏನಾದರೂ ಲೋಪಗಳಿದ್ದರೆ ಸರಿ ಮಾಡ್ಕೊಳ್ಳುವಂಥದ್ದು ಅಥವಾ ಬರೆದಿರ್ತಕ್ಕಂಥದ್ದನ್ನು ಇನ್ನೂ ಮುಂದಕ್ಕೆ ಜನಕ್ಕೆ ಹತ್ತಿರವಾಗ ಹತ್ತಿರವಾಗುವಂಥ ಬರವಣಿಗೆಗೆ ಸಹಾಯ ಆಗುತ್ತೆ. ಮತ್ತು ನಮ್ಮ ಸರ್ಕಾರ ಕೂಡ ಬಂದ ಮೇಲೆ ಯಾವುದೇ ಕಾರ್ಯಕ್ರಮದಲ್ಲಿ ಹಾರಗಳು ಹಾಕಬೇಡಿ, ಅದಕ್ಕೆ ಬದಲು ಪುಸ್ತಕ ಕೊಡಿ ಅಂತ ನಮ್ಮ ಸರ್ಕಾರ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಆದೇಶ ಮಾಡಿದರು. ಈಗ ಪುಸ್ತಕಗಳು ಯಾವುದೇ ಕಾರ್ಯಕ್ರಮಕ್ಕೆ ಹೋದರೂ ಕೂಡ ಪುಸ್ತಕಗಳನ್ನು ಕೊಡ್ತಾ ಇದ್ದಾರೆ. ಇದರಿಂದ ಪುಸ್ತಕಗಳನ್ನು ಒಂದು ಓದೋದಕ್ಕೆ ಪ್ರೇರೇಪಣೆ ಆಗುತ್ತೆ. ಜನನೂ ಅಷ್ಟೇ, ಎಲ್ಲದಕ್ಕೂ ಬೇಕಾದಷ್ಟು ಖರ್ಚು ಮಾಡ್ತಾರೆ. ಪುಸ್ತಕಗಳನ್ನು ಕೂಡ ಓದಿ ಅದರಲ್ಲಿರ್ತಕ್ಕಂಥ ವಿಚಾರಗಳನ್ನು ಬರೀ ಕನ್ನಡನೇ ಓದಿ ಅಂತೇನೇ ಅಲ್ಲ, ಕನ್ನಡನೂ ಓದಬೇಕು ನಮ್ಗೆ, ಯಾಕಂದರೆ ಕರ್ನಾಟಕ ಅಲ್ವಾ, ಅದ್ರ ಜೊತೆಗೆ ಬೇರೆ ಬೇರೆ ಭಾಷೆಗಳು ಅವ್ರು ಬರೋಹಾಗಿದ್ದರೆ ಅದನ್ನು ಕೂಡ ಓದಿ ಅರ್ಥ ಮಾಡಿಕೊಂಡ್ರೆ ಪ್ರಪಂಚ ಏನು ಅಂತ ಅವ್ರಿಗೂ ಕೂಡ ಗೊತ್ತಾಗುತ್ತೆ. ಅದರಿಂದ ಇವತ್ತು ಚಿತ್ರಸಂತೆ ಕನ್ನಡ ಕನ್ನಡ ಕನ್ನಡಕ್ಕೆ ಸಂಬಂಧಪಟ್ಟಿದ್ದು. ಆದ್ದರಿಂದ ಕನ್ನಡ ಕವಿಗಳಿಗೆ, ಕನ್ನಡ ಬರಹಗಾರರಿಗೆ ನಾವು ಉತ್ತೇಜನ ಕೊಡಬೇಕಾಗಿದ್ದರೆ ಈ ಥರದ ಪುಸ್ತಕಗಳ ಒಂದು ಸಂತೆಗಳು ಆಗಾಗ ಆಗ್ತಾ ಇರಬೇಕು. ಮತ್ತು ಇದರಲ್ಲಿ ಬಂದು ಭಾಗವಹಿಸಿದಂಥ ಲೇಖಕರು ಬಂದಿದ್ದರು, ಅದೇ ರೀತಿ ಪ್ರಕಾಶಕರು ಬಂದಿದ್ದರು, ಮತ್ತು ಅಂಗಡಿಗಳು ಹಾಕಿದ್ದಾರೆ ಒಂದು ನೂರ ಮೂವತ್ತು ಸ್ಟಾಲ್ಸು. ಮತ್ತು ಭಾಳ ಜನ ಕನ್ನಡ ಪ್ರೇಮಿಗಳು ಬಂದಿದ್ದಾರೆ ಕಾರ್ಯಕ್ರಮಕ್ಕೆ. ಎಲ್ರಿಗೂ ಅಭಿನಂದನೆ.